ಹತ್ರ ಬರ್ತಾ ಇದ್ದಾರೆ. ವೆಂಕಟರಮಣ ದೇವಸ್ಥಾನ ಇನ್ನೂ ಕಾಯ್ತಾ ಇದ್ದಾರೆ ನೋಡಿ ಭಕ್ತರು. ಶೋಭಾಯಾತ್ರೆಯಿಂದ ಬಂದವರು ನೋಡಕ್ಕೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಮೊಸರಿನ ಮಡಕೆ ಹೊಡಿಯೋಕ್ಕೆ, ಆಮೇಲೆ ಹಗ್ಗ ಜಗ್ಗಾಟ, ಕಣ್ಣು ಮುಚ್ಕೊಂಡು ಮಡಕೆ ಹೊಡಿಯೋದು ಎಲ್ಲ ಸ್ಪರ್ಧೆಗಳಿದೆ ಇವಾಗ ದೇವಸ್ಥಾನದೊಳಗೆ. ಎಂಟ್ರಾಗುತ್ತೆ. ಪುಟಾಣಿ ಕೃಷ್ಣಗಳು ನೋಡಿ ಎಷ್ಟು ಬರ್ತಿದ್ದಾವೆ.
ಸಮಸ್ತ ಹಿಂದೂ ಬಾಂಧವರಿಗೆ ಸಂಜೆ ಶುಭಕಾಮನೆಗಳನ್ನು. ಗುತ್ಯಮ್ಮ ದೇವಸ್ಥಾನದಲ್ಲಿ ಇವಾಗ ರಾಘವೇಂದ್ರ ಪ್ರದರ್ಶನವನ್ನು ಕಣ್ತುಂಬಿಕೊಂಡು
ಭಕ್ತರು ವೆಂಕಟರಮಣನಿಗೆ ಸಹಸ್ರ ತುಳಸಿ ಅರ್ಚನೆ ಮಾಡಿದ್ದಾರೆ.
ನೆರವೇರಲಿದೆ. ಪುರುಷರ ಮಡಕೆ ಹೊಡೆತವು ಒಂದೇ ಆವರಣ ಒಂದೇ ಅಂಕಣದಲ್ಲಿ ನಡೆಯುವುದರಿಂದ ಒಂದು ತಂಡದ ನಂತರ ಇನ್ನೊಂದು ತಂಡ, ಅಂದ್ರೆ ಪುರುಷರ ಮೊಸರು ಕುಡಿಕೆಯ ಒಂದು ತಂಡ ಆಡಿದ ನಂತರ ಮಹಿಳೆಯರ ಹಗ್ಗಜಗ್ಗಾಟದ ಇನ್ನೊಂದು ತಂಡ ಅದೇ ಅಂಕಣದಲ್ಲಿ ಆಡಬೇಕು. ರಾಘವೇಂದ್ರ ಮೇಳಿಗೆ ಅವರು ನೋಡ್ಕೋಬೇಕು. ಆ ದಾರವನ್ನು ಕಟ್ಟಿರ್ತಾರೆ.
ಇಲ್ಲಿಂದ ಹಗ್ಗ ಜಗ್ಗಾಟ ಪ್ರಾರಂಭ ಆಗುತ್ತೆ.
ಆ ಹಗ್ಗದ ಒಳಗಡೆ ವ್ಯವಸ್ಥಾಪಕ
ಮೊಸರು ಕುಡಿಕೆ ಸ್ಪರ್ಧೆಗೆ ಈಗ ಅನೌನ್ಸ್ ಮಾಡ್ತಾ ಇದ್ದಾರೆ.
6, ಎರಡನೇ ಹಂತದಲ್ಲಿ 3, ಕೊನೆಯ ಹಂತದಲ್ಲಿ ಒಬ್ರು ಇರ್ಬೇಕು.
ಹಗ್ಗ ಜಗ್ಗಾಟ ಎಲ್ಲ ನಾವು ನೋಡೇ ಇಲ್ಲ. ಹಗ್ಗಗಳೆಲ್ಲ ರೆಡಿಯಾಗಿದೆ.
SLV Ambedkar Nagar Annappa and ಸಂಗಡಿಗರು ದಯಮಾಡಿ ಸ್ಟಾರ್ಟ್ ಮಾಡಬೇಕು.
ಅಷ್ಟೇ ರೆಡಿ ಆಗ್ತಾ ಇದ್ದಾರೆ. ಕಾರ್ಯಕರ್ತರೆಲ್ಲ ಅವರಿಗೆಲ್ಲ ರೆಡಿ ಆಗೋಕ್ಕೆಲ್ಲ ಹೇಳ್ತಾ ಇದ್ದಾರೆ. ಕಾರ್ಯಕರ್ತರಿಲ್ಲದೆ ಯಾವ ಕಾರ್ಯಕ್ರಮ?
ಮೊನ್ನೆ ಅಷ್ಟೇ ನಾವು ರಕ್ಷಾಬಂಧನವನ್ನ ಆಚರಿಸಿದ್ದೇವೆ. ರಕ್ಷಾಬಂಧನದ ಸಂದೇಶ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ. ದಯಮಾಡಿ ಎಲ್ಲರೂ ಭಾರತ ಮಾತೆ, ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು. ದಯಮಾಡಿ ಎಲ್ಲರೂ ಜೈಕಾರವನ್ನು ಹಾಕಬೇಕು. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಜೈ ಶ್ರೀರಾಮ್!
ಜೈ! ಜೈ! ಜೈ ಶ್ರೀರಾಮ್!
ಜೈ ಜೈ ಶ್ರೀಕೃಷ್ಣ!
ಜೈ ಶ್ರೀಕೃಷ್ಣ!
ಜೈ ಶ್ರೀಕೃಷ್ಣ!
ಜೈ ಶ್ರೀಕೃಷ್ಣ! ಗಣೇಶ್, ಇವರ ಹೆಸರು ರಾಘವೇಂದ್ರನೇನೋ ಮೋಸ್ಟ್ಲಿ. ಇವರೆಲ್ಲ ಕಾರ್ಯಕರ್ತರು.
ಹಗ್ಗ ಜಗ್ಗಾಟದ ತಂಡ ದಯಮಾಡಿ ಅಂಕಣಕ್ಕೆ ಬರಬೇಕು.
ಹೆಣ್ಮಕ್ಳು ರೆಡಿ ಇದ್ದಾರೆ.
ಸಿದ್ದೇಶ್ವರ ಹಾಗೂ
ಯಾರು ಜಾಸ್ತಿ ಸ್ಟ್ರೆಂತ್ ಇದೆ ನೋಡೋಣ. ಬಟ್ಟೆ ಕಟ್ಟಿದ್ದೀರಲ್ಲ, ಶುರು ಆದ ತಕ್ಷಣ ನೀವು ಬಿಟ್ಬಿಡ್ತೀರಿ. ಅವ್ರು ಏನ್ ಮಾಡ್ಬೇಕು? ಆ ಬಟ್ಟೆ ತಗೊಂಡು ಈ ಕಡೆ ಬರ್ಬೇಕು.
ಈ ಕಡೆ ಕ್ರಾಸ್ ಆದ್ರೆ
ಹಾ. ಬೇರೆ ಯಾರು ವಿನಾದ್ರೀಗ ಅವರು? ಹಾ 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 ಒಟ್ಟು 8 ಟೀಮ್ ಇದೆ. ಜನ ನೆರೆದಿದ್ದಾರೆ ನೋಡಕ್ಕೆ ಅಂತ.
ಸಿದ್ಧಿವಿನಾಯಕ ಗೋಪುರ ಪವನ್ ಸಂಗಡಿಗರು ದಯಮಾಡಿ ಅಂಕಣಕ್ಕೆ ಬರಬೇಕು.
ಇಲ್ಲ, ಅವಕಾಶ ಸಿಗದೆ ನಮ್ಮ ಅದೃಷ್ಟ. ಮೊಸರು ರೆಡಿಯಾಗಿದೆ. ಕುಡಿಕೆಗೆ ಈಗ ಕಟ್ಟಿದ ಮೇಲೆ ಇದನ್ನ ಎಳಿತಾರೆ. ರೆಡಿ ಆಗ್ತಾ ಇದೆ ನೋಡಿ ಹುಡುಗರೆಲ್ಲ. ಒಂದು ಸ್ಟೆಪ್, ಮತ್ತೆ ಅವ್ರ ಮೇಲೆ ಮತ್ತೊಂದು ಸ್ಟೆಪ್ ಹತ್ತಾರೆ. ಈಗೆಲ್ಲ ಏನು ಯಾವ ಪ್ರಾಕ್ಟೀಸು ಅಥವಾ ತರಬೇತಿ ತಗೊಂಡವರಲ್ಲ, ಹಳ್ಳಿ ಹುಡುಗರು. ಕೆಸರು ಬೇರೆ, ಸ್ವಲ್ಪ ಜಾರಿದ್ರು ಬಿದ್ದೇ ಬಿಡ್ತಾರೆ. ಒಂದು ಕಾಯಿ ಆಮೇಲೆ ಕೊಡ್ತಾರೆ ಮೇಲೆ ಹತ್ತಿದ ಮೇಲೆ. ಅಲ್ಲಿ ಡ್ರಮ್ಮಲ್ಲಿ ನೀರು ತುಂಬಿ ಇಟ್ಕೊಂಡಿದ್ದಾರೆ. ಏನ್ ಹಾಕಿದಿರಿ? ಮೊಸರು ಮಣ್ಣು. ಅದನ್ನ ತೋಕದಕ್ಕೆ ಅವ್ರನ್ನ ಸೋಲ್ಸ್ಬೇಕು ಅಂತನಾ? ಹ್ಮ್ ಹ್ಮ್ ಹ್ಮ್. ಪಾಪ ನೋಡಿ, ಇವ್ರು ನೀರ್ ತೋಕದ್ ನೋಡಿ ಅವರಿಗೆ. ಓ ಪಾಪ.
ಇದ್ದಾರೆ. ಈಗಾಗ್ಲೇ ಇನ್ನೊಂದು ಕಾಯಿ ಕೊಟ್ರು. ಇಳಿಬೇಕಾದ್ರೆ ನೋಡಿ ಎಷ್ಟು ಜಾಗ್ರತೆ ಇಳಿಬೇಕು. ಇವರು ಅಷ್ಟೇ ಪ್ರಾಕ್ಟೀಸ್.
ವರ್ಷ ವರ್ಷ ಮಾಡ್ತೀವಿ. ಹಿಂದಿನ ದಿವಸ ಮಾಡಿದ್ರು.
ಹೌದಾ? ಇಂತೆ ಹಾಂ ಹಾಂ, ಅದು ಹತ್ತಬೇಕು ಅಂದ್ರೆ ವರ್ಷ ವರ್ಷ ಆಡಿ ಆಡಿ ಅಭ್ಯಾಸ ಅಷ್ಟೇ. ಈಗ ಅವ್ರು ರೆಡಿಯಾಗಿದ್ದಾರೆ, ರೆಡಿಯಾಗಿದ್ದಾರೆ. ಸಿಕ್ಕಿದೆ ಚಾನ್ಸ್ ಅಂತ ನೀರು ಹಾಕೋದೆ. ಅವರು ಹೊಡಿಬಾರ್ದು ಅಂತ ಇವ್ರು ಭಾಳ ನೀರು ಹಾಕಿದ್ರು, ಆದ್ರೆ ಅವ್ರು ಹೊಡೆದ್ರು. ಹೊಡೆದ ತಕ್ಷಣ ಆ ಮಡಿಕೆ ಹೊಡೆದು ಚೂರು ಆ ಟೀಮ್ ಅವ್ರು ನೋಡಿ ತೆಗೆದು ಎಷ್ಟು ಸ್ವಚ್ಛ ಮಾಡ್ತಾರೆ. ಒಟ್ಟು 9 ಟೀಮ್. ಸಣ್ಣ ಮಕ್ಕಳ ಕೈಯಲ್ಲಿ ಮೊಬೈಲ್, ಎಲ್ಲ ಶೂಟಿಂಗ್ ಮಾಡಕ್ಕೆ ರೆಡಿಯಾಗಿದ್ದಾರೆ. ಈ ಮೊಸರು ಕುಡಿಕೆ ಪ್ರೋಗ್ರಾಮ್ ಹೆಣ್ಮಕ್ಳಿಂದ ಒಂದ್ಸಲಿ ಸುಮ್ಮನೆ ಟ್ರಯಲ್ ತೋರಿಸ್ಬಿಡ್ತಾರೆ. ನೋಡಿ, ಇವ್ರು ಫೋನ್ ಹಿಡ್ಕೊಂಡು ಎಲ್ಲಿ ಹೋಗ್ತಾರೆ ಗೊತ್ತಾಗಲ್ಲ. ಯಾರು ಕರ್ಕೊಬರಕ್ಕೆ ಒಬ್ರು ಇದ್ದಾರೆ ಪಾಪ. ಖುಷಿ, ಗ್ರಾಮೀಣ ಭಾಗದ ಖುಷಿ. ಈಗ ಮತ್ತೊಬ್ರಿಗೆ ಹಗ್ಗ ಕಟ್ಟಕ್ಕೆ ರೆಡಿಯಾಗಿದ್ದಾರೆ. ಇವ್ರು ಯಾವ ದಾರಿ ಹಿಡಿತಾರೆ ನೋಡೋಣ. ಎಲ್ಲಿ ಹೋಗ್ತಾರೆ, ಮೆಳಿಗೆ ಬಿಟ್ಟೆ ಹೋಗ್ತಾರೆ ಅಂತ. ಮೂರು ಸುತ್ತಿ ಬಿಡೋದು.
ಕಾರ್ಯಕ್ರಮಕ್ಕೆ ಈ ಉತ್ಸವಕ್ಕೆ ತುಂಬಾ ದಾನಿಗಳು, ನಮ್ಮ ಸ್ನೇಹಿತರಾಗಿದ್ದಾರೆ.
ಹೋಗ ಫಾಸ್ಟ್ ನೋಡಿದ್ರೆ. ಹಾ ಯಾ. ಹೊಡೆದ್ರು, ಹೊಡೆದ್ರು. ಇಲ್ಲಿ ಬಾ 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 ಬಾ. ಕೈಯೆಲ್ಲ ಬಣ್ಣ ಮಾಡ್ಕೊಂಡಿದ್ಯಾ? ಕೈ ಬಣ್ಣ ಮಾಡ್ಕೊಂಡಿದ್ಯಾ ನೀನು? ಹೌದಾ? ಅಯ್ಯೋ, ಅಯ್ಯೋ, ನಾಚಿಕೆ ನಾಚಿಕೆ ಬಂತ ನಿನಗೆ?
ದೇವಸ್ಥಾನದ ಆವರಣದ ಸ್ವಚ್ಛತೆಯನ್ನು ಕಾಪಾಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನ
ನಾಚಿಕೆ ಬಂತ? ಪುಟ್ಟಿ ಅಕ್ಕ ನೀವೇ ಮತ್ತೆ ನೋಡಿ, ನಿಮ್ಮೂರಲ್ಲಿ ಬಂದು ನೋಡಂಗಾಯ್ತು.
ಇದಕ್ಕೆ
ಬಂದವ
ಪ್ರಕಾಶ್ ಗರ್ದಂಡೆ ಹಾಗೂ ವೀರೇಂದ್ರ ಗಂಡಿಗದ್ದೆ ಇವರಿಗೂ ಸಹ ನಮ್ಮ ಈ ಕಾರ್ಯಕ್ರಮಕ್ಕೆ ಇಷ್ಟ ಎಲ್ಲರಿಗೂ ನಮ್ಮ ಗ್ರಾಮೀಣ ಪರವಾಗಿ ತುಂಬ ಹೃದಯದ ಧನ್ಯವಾದ.
ವೆಂಕಟರಮಣ ದೇವಸ್ಥಾನ ಮೇಳಿಗೆ.
ಅದು ಜನರಲ್ಲಿ ಇನ್ನೂ ಹುಮ್ಮಸ್ಸು ಇನ್ನೂ ಕಮ್ಮಿ ಆಗಿಲ್ಲ. ಮಳೆ ಕೊಚ್ಚೆ ಅವ್ರು ನೋಡಿ ಎಷ್ಟು ಕೇಕೆ ಆಗ್ತಿದ್ದಾರೆ ಅಂತ.
ಲಘು ಉಪಹಾರದ
ತಮ್ಮ ತಲೆ ಮೇಲೆ ಹೊಡಿತಾರೆ ಅನ್ನೋ ಹೆದರಿಕೆ, ಜನರೆಲ್ಲ ಓಡೋಗ್ತಿದ್ದಾರೆ.
ಲೋಟ ತಟ್ಟೆಯನ್ನು ದಯಮಾಡಿ ಅಲ್ಲೇ ನಿಂತಿರುವ ಟ್ರ್ಯಾಕ್ಟರ್ ಕಾಪಾಡಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ.
ನೋಡಿದ್ರಲ್ಲ ಗೋಕುಲೋತ್ಸವ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.